ಸರ್,
ಫೋಟೋ ತೆಗೀರಿ ಸರ್.
ಒಬ್ರು ಯಾರು ಇದು ಸರಿಕಿ ಮಣ್ಣು ಹಾಕಿ ನೀರು ಹಾಕ್ಲಿಕ್ಕೆ ಬರ್ತದೆ
ಸರ್. ಹಾಂ, ಅದು ಕೈ
ಬರ್ರಿ ಮೇಡಮ್, ಇಲ್ಲಿ ಬರ್ರಿ.
ಸರ್, ಮಾಡಿ.
ವಿಡಿಯೋ ಮಾಡತ್ತೀನಿ ಸರ್, ವಿಡಿಯೋ.
ಗಿಡ ಹತ್ತಿರ ಬೇರೆ ಮೊದಲ ಹಿಂಗೆ ಯಾಕೆ ಮಾಡಕತ್ರಿ ಹೊಸದು ಮಾಡ್ದಾಗ?
ಇಲ್ಲ, ಮಣ್ಣು ಹಾಕಿದ್ರು ಬಾಳ ಮಣ್ಣು ಹಾಕಿ ನಿಂತರ ಮಾಡ್ಬೇಕು ಸರ್.
ಹಾಂ.
ಭಾಳ ನೀರು ನಿಂತ್ರೆ ಆಗಲ್ಲ ಗಿಡ.
ಬರ್ರಿ, ಇಂಥ ಮನೆದವ್ರು ಸ್ವಲ್ಪ ಮಣ್ಣು ಮುಚ್ಕೊಂಡ್ರಿ ಫಸ್ಟ್ ಕ್ಲಿಯರ್ ಆಗಿ.
ಮ್ಯಾಲಿಂದ ಹಿಂಗೆ ಮಾಡಿದ್ರೆ ಹೆಂಗೆ ಥೋಡೆ ಮುಂದೆ ಬರ್ರಿ.
ಇದು ಕಡೆಗೆ ಹಾಕಲ್ರಿ.
ಹಾಂ, ಹಾಕಿ ಸರ್, ಹಾಕಿ.
ಒಂದ್ ನಿಮಿಷ, ಒಂದ್ ನಿಮಿಷ, ನಿಂದ್ರ ನಿಂದ್ರ.
ಮತ್ತೆ ಹೋಯ್ತಲ್ಲ ನೀರು.
ಕಲ್ ಹಾಕ್ಬರ್ರಿ.
ರಾಜ್ ರಾಜ್, ಇದು ತಗೋರಿ. ಆ ಕಡೆ ನೀರು ಬಿಡ್ರಿ, ಆ ಕಡೆ ಬಿಡ್ರಿ.
ಅದಕ್ಕೆ ಅದ್ರ ಎಲ್ಲ ಕೈ ಇಟ್ಟು.
ಹಾಂ, ಆ ಕಡೆ ಆ ಕಡೆ ಆ ಕಡೆ ಬಿಡ್ರಿ ರಾಜ್.
ನಿಂದ್ರ.
ಈಗ ಪೂರ ಇದಾಗ್ತದ ಕೆಲಸ. ಏ, ತಗೊಳ್ತೀನಿ ರೀ.
ಮನಿದಾದ್ರೆ ಇದ್ರ ಎಷ್ಟು ಸುದ್ದಿ ಇರ್ತದ, ಇಟ್ಟದ್ರ ಲೂಸ್ ಆಗತ್ತೆ, ಯಾರು ಹೇಳೋರಿಲ್ಲ ಇದಕ್ಕೆ.
ಏ, ಇದು ರೀ, ಇರು ಎಷ್ಟು ಅದು. ಈ ಕಡೆ ಬರ್ರಿ ನೀವು. ಪೂರ ನಿಮ್ಮ ಸೀರೆ ತುಂಬ ಅದು ಈ ಕಡೆ. ಎರಡು ಸರಿ ಕಿಲ್ ಕಿಲ್ ಬಂದಿರಿ ಈಗ ಕಿಲ್ಲವ ಅವು. ಹಿಂದೆ ಹಿಂದ್ ಸೈಡ್ ಭಾಳ ಅವು ನೋಡ್ರಿ. ಮುಂದೆ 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 ಸ್ವಲ್ಪ ಅವ ನೋಡ್ರಿ.
ಸ್ವಲ್ಪ ನೀರು ಹಾಕಿ ಬಿಡ್ರಿ ಕೈಲಿ.
ಬಿಡಿ ಸರ್, ಕಟ್.
ನೀರು ಬಿಡು, ತೆಗಿ.
ಬರ್ರಿ ತುಕಾರಾಮ್ ಸರ್, ಬರ್ರಿ ಈ ಕಡೆ ಬರ್ರಿ.
ಬಿಡ್ರ, ನೀವು ಬರ್ರಿ. ತೆಗಿ ತೆಗಿ, ಹಂಗೆ ತೆಗಿತಾ ಇರ್ಬೇಕು ನೀ.
ವಿಡಿಯೋ ಸ್ವಲ್ಪ.
ಬಸ್.